ಯಾಕೆ ಹೋಗೋನ್ ರೊಕ್ಕ ಕೊಡು ಅಂದ್ರೆ ನಮ್ಮ ಬಲ್ಲಿ ಇಲ್ಲ ಅಂದೆವು. ಇಲ್ಲ ನಾನು ಇವ್ರು ಕೊಡಂಗೆ ಕಾಣಲ್ಲ ಅಂತ ಹೇಳಿ ಹೊರಗೆ ದಾಟ್ಸಿಬಿಟ್ಟಾರ ಅವ್ರ ಮನೆ. ಅದೇ 25,000 ಹಂಗೆ ಕೇಳ್ಯಾರ. ನಾ ಅದಕ್ಕೆ ಹೆಚ್ಚಿಗೆ ಅಂದಾರಿ, ನಮ್ಗೆ 25,000 ರೂಪಾಯಿ ಇನ್ನೂ ಹೆಚ್ಚಿಗೆ ಆತಾವ, ನಾವು ಬಿಡ್ತೇವೆ ಅಂದ್ರಿ ಅವರು.
ಮನಿ ಇಲ್ರಿ ನಮ್ಗೆ. ಈ ಪಂಚಾಯತಿನಿಂದ ಏನೂ ಇಲ್ರಿ ನಮಗೆ ಸೌಲಭ್ಯ. ಹಾಂ, ರೊಕ್ಕ ಕೊಡ್ರಿ, ಮನಿ ಬಂದಾವ ರೊಕ್ಕ ಕೊಡ್ರಿ. 25,000 30,000 ರೂಪಾಯಿ ಅಂದ್ರೆ ಎಲ್ಲಿದ್ ಕೊಡ್ಬೇಕ್ರಿ? 100 ರೂಪಾಯಿ ಕೂಲಿ ಮಾಡಿ.
ಪ್ರತಿಯೊಂದು ಮನೆಗೆ 30,000 ರೂಪಾಯಿ 20,000 ರೂಪಾಯಿ ಥರ ಡಿಮ್ಯಾಂಡ್ ಮಾಡೋದ ಕಾರಣ ಇಲ್ಲಿ ಬಡವರು ಇದ್ದಾರೆ, ಸಾಕಷ್ಟು ಬಡವರು ಇದ್ದಾರೆ. ಇವ್ರ ಪಾಪ ಎಲ್ಲಿ ಕೊಡ್ಲಿಕ್ಕಾಗ್ತದೆ? ಶಾಸಕ MI Patil ಅವ್ರು ಏನು ಮಾಡಿದ್ರು ಅಂತಂದ್ರೆ, ಇಲ್ಲೇನೋ ಆಗಲ್ಲಪ್ಪ ಬೇರೆ ಕಡೆ ಕಳಿಸ್ಬೇಕು ಅಂತ ಹೇಳಿ ತಲಾ ಕಿರಣಿಗೆ 100 ಮತ್ತು 13ಗೆ 100 ಮನೆಗಳೇನಪ್ಪ ಅಂದ್ರೆ ಸ್ಥಳಾಂತರ ಮಾಡಿದ್ರು. ಯಾಕಂದ್ರೆ ಅವ್ರು ದುಡ್ಡು ಕೊಟ್ಟರೆ ಎಲ್ಲರೂ ಎಲ್ಲಿ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಮನೆ ಹಾಕೋದು. ಇದರಲ್ಲಿ ಏನು ಕಾಣಿಸ್ತಿದೆ ಅಂತಂದ್ರೆ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಕಾಣ್ತಾ ಇದೆ. ಪ್ರತಿಯೊಂದು ಕೂಡ ಭ್ರಷ್ಟಾಚಾರ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಯಾಕೆ ಹೋಗೋನ್ ರೊಕ್ಕ ಕೊಡು ಅಂದ್ರೆ ನಮ್ಮ ಬಲ್ಲಿ ಇಲ್ಲ ಅಂದೆವು. ಇಲ್ಲ ನಾನು ಇವ್ರು ಕೊಡಂಗೆ ಕಾಣಲ್ಲ ಅಂತ ಹೇಳಿ ಹೊರಗೆ ದಾಟ್ಸಿಬಿಟ್ಟಾರ ಅವ್ರ ಮನೆ. ಅದೇ 25,000 ಹಂಗೆ ಕೇಳ್ಯಾರ. ನಾ ಅದಕ್ಕೆ ಹೆಚ್ಚಿಗೆ ಅಂದಾರಿ, ನಮ್ಗೆ 25,000 ರೂಪಾಯಿ ಇನ್ನೂ ಹೆಚ್ಚಿಗೆ ಆತಾವ, ನಾವು ಬಿಡ್ತೇವೆ ಅಂದ್ರಿ ಅವರು. ನಾವು ಕೈಯನ್ ರೊಕ್ಕ ಕೊಟ್ಟಿಲ್ಲ ರೀ. ಕಿಶೆದಾಗ ಇಟ್ಕೊಂಡು ಹೋದ್ರೆ ನಾವೇನು ಮಾಡಮ್ರಿ? ಅವ್ರ ಹಿಂದೇನು ಹೋಗಮ್ರಿ? ಹೋಟ್ ಹಾಕಾಳಿಗೆ ಬರ್ರಿ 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 ಅಂತಾರ, ಮಾಡವತ್ನೇ ಚೊಂದಿ ತೋರಿಸ್ತಾರ. ಅದಕ್ಕೆ ನಾವು ಕೊಡಲ್ಲ, ನಾವು ಕೊಡಲ್ಲ ಅಂದಿಲ್ಲ ರೀ. ಏನೋ ನೋಡಮ್ಮ ಅಂತ ಹೇಳಿದೇವ್ರಿ. ಡೈರೆಕ್ಟ್ ಕೊಡ್ತೀನಿ ಅಂದಿಲ್ಲ, ನಾವು ಕೊಡಲ್ಲ ಭೀ ಅಂದಿಲ್ಲ ರೀ. ಅವ್ರೇನದ ನಮ್ಮ ಕಡೆ ಬಂದೇ ಇಲ್ಲ. ಅವ್ರೇನು ಮಾಡ್ಯಾರ, ಮುಂದಕ್ಕೆ ದಾಟ್ಸ್ಯಾರ ಮನೆ ಅವು ಕಿರಣಿಗಿ. ಲೋನ್ ಬಂದು ಅಂದ್ರೆ ಕೊಡ್ತೀರಿ, ಇಷ್ಟಿಟ್ಟು ಆತಾವ ನೋಡ್ರಿ ಮಾಡ್ತೇವೆ ನಾನು, ಆಯ್ತು ತೋರ್ರಿ, ಆಮೇಲೆ ಮಾಡಿದ್ಮೇಲೆ ನೋಡಮ್ ತೋರಿ ಅಂದೇವ್ರಿ ನಾವು. ಅವ್ರು ಮಾಡೋದನ್ನು ಇಲ್ರಿ, ತೋರ್ಸೋದ್ನು ಇಲ್ಲ, ಏನಿಲ್ಲ, ಮಾಡ್ಕಿಸೆ ಅವ್ರು ಆ ಕಡೆ ಏನೇನು ಮಾಡಿದ್ರಿ ಆಯ್ತು. ನಾವು ಅನ್ಪಡಿದ್ದೇವ್ರಿ, ಕೇಳ್ದೇವು, ಸುಮ್ಮನೆ ನಮ್ಮ ಮನ್ಯಾಗ ಕೂತೇವ್ರಿ.
ಮನಿ ಇಲ್ರಿ ನಮ್ಗೆ. ಬರೇ ಖಾಲಿ ಜಾಗ ಅದ ರೀ. ಖಾಲಿ ಜಾಗ ಪತ್ರ ಸುಮ್ಮನೆ ಪತ್ರ ಹಾಕೊಂಡು ಉಳ್ದೀವ್ರಿ. 35-40 ವರ್ಷ ಸನಿ ಆಯ್ತು ರೀ. ಈ ಪಂಚಾಯತಿನಿಂದ ಏನೂ ಇಲ್ರಿ ನಮಗೆ ಸೌಲಭ್ಯ.
ಮನಿ ಬಂದಾವ ರೊಕ್ಕ ಕೊಡ್ರಿ ಮನಿ.
ಹಾಂ, ರೊಕ್ಕ ಕೊಡ್ರಿ, ಮನಿ ಬಂದಾವ ರೊಕ್ಕ ಕೊಡ್ರಿ. 25,000 30,000 ರೂಪಾಯಿ ಅಂದ್ರೆ ಎಲ್ಲಿದ್ ಕೊಡ್ಬೇಕ್ರಿ? 100 ರೂಪಾಯಿ ಕೂಲಿ ಮಾಡಿ. 100 ರೂಪಾಯಿ ಕೂಲಿಯಾಗ ನಾವು ಉಣ್ಬೇಕೇನು ಕೊಡ್ಬೇಕೇನ್ರಿ ಅಲ್ಲಿ? ಹಾಗಂತ ನಾವು ಕೊಟ್ಟಿಲ್ಲ ರೀ ಅವ್ರಿಗೆ. ಅವ್ರಿಗೆ ಕೊಟ್ಟಿಲ್ಲ, ಅವ್ರು ನಮ್ಮ ಮನೆ ಹಾಕಿಲ್ಲ. ಆ ಕಡಿಸಿ ಕಡಿಸಿ ಮನೆ ಕಳಿಬಿಟ್ಟಾರ.
ಅಲ್ಲ, ಎದ್ರ ಸಲ ರೊಕ್ಕ ಯಾರು ಕೇಳಿದ್ರು?
ಎಲ್ಲ ಇಲ್ಲಿ ಪಂಚಾಯತಿದಾಗ ಇದ್ದಾರ ರೀ ಮೆಂಬರ್, ಚೇರ್ಮನ್ ಅವರು ಇವರು ಮತ್ತು ಅವರೆಲ್ಲ ಹಾಕೋರು, ಓಡಾಡೋರು ಮಾಡೋರು ಮಾಡ್ತಾರೆ, ಕೇಳ್ಯಾರ್ರಿ.
ಯಾಕೆ ಹೋದು ಅಂತಂದ್ರೆ ತಮ್ಮ ಇನ್ನೇ ಕಡೆ ಎಲ್ಲರಿಗೂ ಕೇಳಿದ್ರಿ. ಯಾಕಂತಂದ್ರೆ ಪ್ರತಿಯೊಂದು ಮನೆಗೆ 30,000 ರೂಪಾಯಿ 20,000 ರೂಪಾಯಿ ಥರ ಡಿಮ್ಯಾಂಡ್ ಮಾಡೋದ ಕಾರಣ ಇಲ್ಲಿ ಬಡವರು ಇದ್ದಾರೆ, ಸಾಕಷ್ಟು ಬಡವರು ಇದ್ದಾರೆ. ಇವ್ರ ಪಾಪ ಎಲ್ಲಿ ಕೊಡ್ಲಿಕ್ಕಾಗ್ತದೆ? ಒಂದಿನಕ್ಕೆ 200 ರೂಪಾಯಿ ಇವ್ರು ಕೂಲಿ ಮಾಡ್ಕೊಂಡು ದುಡಿಯೋರು, ಇವ್ರಿಗೆ ಎಲ್ಲಿ ಕೊಡ್ಲಿಕ್ಕಾಗ್ತದ? ಈ ನಿಟ್ಟಿನಾಗ ಏನಾಯಿತು ಅಂತಂದ್ರೆ ಇವ್ರು ಯಾರು ಕೂಡ ಅವ್ರಿಗೆ ಕೊಡ್ಲಿಕ್ಕೆ ಮುಂದಾಗಲಿಲ್ಲ. ಹಾಗಾಗಿ ಗ್ರಾಮ ಪಂಚಾಯತಿ ಅವರು ಸದಸ್ಯರು ಗೊಂದಲಕ್ಕಾದರು, ಹೆಂಗೆ ಮಾಡಬೇಕು ಅಂತ ಹೇಳಿ. ಈ ನಿಟ್ಟಿನಾಗ ಏನಾಯಿತು ಅಂತಂದ್ರೆ ನಮ್ಮೂರಿಗೆ 200 ಮನೆಗಳು ಬಂದ್ವಲ್ಲ, ಈ ಒಂದು ಮನೆಗಳು ಬಂದಾಗ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಮಾಡಬೇಕಾಗಿತ್ತು. ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಮಾಡಬೇಕಾಗಿತ್ತು. ಯಾಕಂದ್ರೆ ಇವ್ರು ಯಾವುದು ಕೂಡ ಸ್ಪಷ್ಟನೆ ಕೊಟ್ಟಿಲ್ಲ ಜನರು, ಇಷ್ಟು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ. ಈ ಕಾರಣ ಏನು ಮಾಡಿದ್ರು ಅಂತಂದ್ರೆ ಇವ್ರು ವಿಳಂಬ ಮಾಡಿದ್ರು. ವಿಳಂಬ ಮಾಡಿದ ಕಾರಣ ಏನು ಮಾಡಿದ್ರು ಅಂತಂದ್ರೆ ಶಾಸಕ MI Patil ಅವ್ರು ಏನು ಮಾಡಿದ್ರು ಅಂತಂದ್ರೆ ಇಲ್ಲೇನೋ ಆಗಲ್ಲಪ್ಪ ಬೇರೆ ಕಡೆ ಕಳಿಸ್ಬೇಕು ಅಂತ ಹೇಳಿ ತಲಾ ಕಿರಣಿಗೆ 100 ಮತ್ತು ಹತ್ತನೂರಿಗೆ 100 ಮನೆಗಳೇನಪ್ಪ ಅಂದ್ರೆ ಸ್ಥಳಾಂತರ ಮಾಡಿದ್ರು. ಯಾಕಂದ್ರೆ ಅವ್ರು ದುಡ್ಡು ಕೊಟ್ಟರೆ ಎಲ್ಲರೂ ಎಲ್ಲಿ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಮನೆ ಹಾಕೋದು. ಈ ಪರಿಸ್ಥಿತಿ ನಮ್ಮ ಗ್ರಾಮಕ್ಕಾಗ್ಯದ. ಹಾಗಾಗಿ ನಾವು ಅನೇಕ ಒಂದು ಪ್ರತಿಭಟನೆ ಕೂಡ ಮಾಡಿದ್ವಿ. ಪ್ರತಿಭಟನೆ ಮಾಡಿದಾಗ ಅವ್ರೇನು ಹೇಳ್ತಾರೆ ಅಂತಂದ್ರೆ ನನ್ಗೆ ಲೆಟರ್ ಪ್ಯಾಡ್ ಮೇಲೆ ನಾ ಯಾರಿಗೂ ಕೊಟ್ಟಿಲ್ಲ, ಆಮೇಲೆ ಲೆಟರ್ ಪ್ಯಾಡ್ಗೆ ಯಾರೋ ಒಬ್ರು ಕಾರ್ಯಕರ್ತರು ಬರ್ತಾರೆ, ಸೈನ್ ಮಾಡಿಕೊಟ್ಟಿರ್ತೀನಿ, ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ ಅಂತ ಉಡಾಫೆ ಮಾತಾಡೋದು. ಒಂದ್ಸಲ ಹಿಂಗೆ ಹೇಳ್ತಾರೆ, ಒಂದ್ಸಲ ಹಂಗೆ ಹೇಳ್ತಾರೆ. ಯಾಕಂತಂದ್ರೆ ಅವರು ಇದರಲ್ಲಿ ಏನು ಕಾಣಿಸ್ತಿದೆ ಅಂತಂದ್ರೆ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಕಾಣ್ತಾ ಇದೆ. ಹಾಗಾಗಿ ಯಾಕಂತಂದ್ರೆ ಸರ್ಕಾರಿ ಯೋಜನೆಗಳು ಪ್ರತಿಯೊಬ್ಬರು ಕೂಡ ಬಡವರಿಗೆ ಮನೆ ಆಗಲಿ ಅಂತ ಹೇಳ್ಬಿಟ್ಟು ತಂದ್ರೆ ಇವ್ರು ಏನು ಮಾಡ್ತಿದ್ದಾರೆ ಅಂತಂದ್ರೆ ಹಂತದಲ್ಲಿ ಪ್ರತಿಯೊಂದು ಕೂಡ ಭ್ರಷ್ಟಾಚಾರ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು TV9 ಮುಖಾಂತರ ಏನು ಕೇಳ್ಕೊತಿದ್ದೇನೆ ಅಂತಂದ್ರೆ ಆದಷ್ಟು ಇವ ರಾಜ್ಯದಂತ ಸುದ್ದಿ ಆಗಬೇಕು. ಏನಪ್ಪಾ ಅಂತಂದ್ರೆ ಯಾರು ಬಡವರದಾರ ನೇರವಾಗಿ 1 ರೂಪಾಯಿ ದುಡ್ಡು ಇಲ್ಲದೆ ಪ್ರತಿಯೊಬ್ಬರು ಕೂಡ ಮನಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇದೊಂದು ಮಾಡ್ತಿದ್ದಾರೆ. ಅದೇ ರೀತಿ ಸಮಗ್ರ ಒಂದು ತನಿಖೆಯಾಗಿ ಯಾರ ಈ ಥರ ಭ್ರಷ್ಟಾಚಾರದಲ್ಲಿ ಏನು ಪಾಲ್ಗೊಂಡ್ರಲ್ಲ ಅವರಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು.